ಈ ಸಂಸ್ಥೆಯ ಆ, ಸಂಸ್ಥಾಪಕ ಟ್ರಸ್ಟಿಯಾದ ಬಿ ಎಂ ಮೂರ್ತಿಯವರು ಆ, ಪುಣ್ಯ ಸ್ಮರಣೆಯಾಗಿ, ಇಪ್ಪತ್ತೈದನೆಯ ಪುಣ್ಯ ಸ್ಮರಣೆಯಾಗಿ ನಾವು ಅವರ ಸಾಮಾಜಿಕ ಸೇವೆ ಮತ್ತು ಅವರ ಜನಪರ ಕಾರ್ಯಕ್ರಮಗಳು ಅವರಿದ್ದಾಗ ಮಾಡ್ತಾ ಇದ್ದಿದ್ದನ್ನು ನಾವು ನೋಡಿ ಅವರಿಗೆ ಒಂದು ಗೌರವ ಸೂಚಿಸಬೇಕು ಅಂತ ಅವರ ಹೆಸರಲ್ಲಿ ಒಂದು ಬೃಹತ್ ಉದ್ಯೋಗ ಮೇಳವನ್ನು ಈ ಡಿಸೆಂಬರ್ ಆರನೇ ತಾರೀಕು ಶನಿವಾರ ನಾವು ಮಾಡಬೇಕು ಅಂತ ಎಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಅವರು ಈ ಸುತ್ತಮುತ್ತಲಿನ ಯುವಕ ಯುವತಿಯರಿಗೆ ಬಗ್ಗೆ ತುಂಬ ಅಭಿಮಾನ ಇತ್ತು. ಅವರಿಗೆ ಬ ಅವರಿಗೆಲ್ಲರಿಗೂ ಅವರ ನೆನಪಿನಲ್ಲಿ ಒಂದು ಒಳ್ಳೆಯ ಉದ್ಯೋಗ ದೊರೆಯಲಿ, ಅವರ ಒಂದು ಜೀವನ ಮುಂದೆ ಸಾಗೋದಕ್ಕೆಲ್ಲ ರೀತಿಯ ಅನುಕೂಲ ಆಗಲಿ ಅನ್ನೋದರಿಂದ ನಾವು ಒಂದು ಐವತ್ತು ಕಂಪನಿಗಳನ್ನು ಉದ್ಯೋಗದಾತ ಫೌಂಡೇಶನ್ ಕಡೆಯಿಂದ ಇನ್ವೈಟ್ ಮಾಡ್ತಾ ಇದ್ದೀವಿ. ಒಂದು ಅವರು ಈಗ ನಾವು ಡೇಟಾ ಕಲೆಕ್ಟ್ ಮಾಡಿರೋ ಪ್ರಕಾರ ಐವತ್ತು ಕಂಪನಿಗಳೇ ಅವರಿಗೆ ಹತ್ತು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳ ಅವಶ್ಯಕತೆ ಇದೆ. ಬಟ್ಟು ಅವ್ರಿಗೆ ಆ ಸ್ಕಿಲ್ಲು ಇದನ್ನೆಲ್ಲ ನಾವು ಅಂಥ ಒಂದು ಸ್ಕಿಲ್ ಇರುವಂಥ ಅಷ್ಟು ಎಸ್ ಎಲ್ ಸಿ ವಿದ್ಯಾರ್ಥಿಗಳಿರ್ಬೋದು, ಡಿಪ್ಲೊಮೊ ಇರ್ಬೋದು, I T I ಇರ್ಬೋದು, ಡಿಗ್ರಿ, ಈ ಈ ರೀತಿಯ ಎಲ್ಲ ಯುವಕ ಯುವತಿ ಯುವಕ ಯುವತಿಯರನ್ನು ಕೂಡ ನಾವೆಲ್ಲರನ್ನೂ ಇಲ್ಲಿ ಸೇರಿಸಿ ಅವರಿಗೆ ಡೈರೆಕ್ಟಾಗಿ ಇಲ್ಲೇ ಒಂದು ಇಂಟರ್ವ್ಯೂ ಮಾಡಿ ಇಲ್ಲೇ ಅವರಿಗೆ ಒಂದು ಆಫರ್ ಲೆಟರ್ ಕೊಡುವಂಥ ಒಂದು ಆ, ಅವಶ್ ಅವಕಾಶವನ್ನು ನಾವು ಕಲ್ಪಿಸಿಕೊಡ್ತಾ ಇದ್ದೀವಿ. ಈ ಈ ಕಾರ್ಯಕ್ರಮದ ನಮ್ಮ ಆ, ಒಂದು ಗುರಿ ಒಂದೇ, ಇಲ್ಲಿ ಸುತ್ತಮುತ್ತಲಿರೋ ಒಂದು ಗ್ರಾಮೀಣ ವಿಭಾಗದ ಎಲ್ಲ ಯುವಕ ಯುವಕರಿಗೆ ಒಂದು ಒಳ್ಳೆಯ ಕೆಲಸ ಸಿಗಲಿ, ಅವ್ರಿಗೆ ಒಂದು ಫ್ಯೂಚರ್ ದೊರಕಲಿ ಅನ್ನೋದು ಒಂದು ಇದು. ಇದು ನಮ್ಮ ತಂದೆಯವರ ಹೆಸರಲ್ಲಿ ಅವರಿಗೆ ಒಂದು ಗೌರವ ಸೂಚಿಸುವ ವಿಷಯದಲ್ಲಿ ಮಾಡಬೇಕು ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಈ ಕಾರ್ಯಕ್ರಮನ ಚೆನ್ನಾಗಾಗಿ ಎಲ್ಲ ನಮಗೆ ಒಂದು ಸಹಕಾರ ದೊರೆತಲ್ಲಿ ಪ್ರತಿ ವರ್ಷವೂ ನಾವು ಒಂದು ಸರಿ ಮಾಡಬೇಕು ಅಂತ ಒಂದು ಒಂದು ಉದ್ದೇಶನೂ ಕೂಡ ನಮ್ಮಲ್ಲಿದೆ.
ಮಧ್ಯಾಹ್ನದ ವಂದನೆಗಳನ್ನ ಹೇಳ್ತಾ, ಈ ದಿನ ಆ, ಆಗಮಿಸಿರುವಂಥ ಎಲ್ಲ ಶಿಡ್ಲಘಟ್ಟ ತಾಲೂಕಿನ ಕಾರ್ಯನಿರತ ಪತ್ರಕರ್ತರ ಮಿತ್ರರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಆಗಲೇ ನಮ್ಮ ರಾಜೀವ್ ಸರ್ ಅವರು ಆ, ಏನು ಉದ್ದೇಶಕ್ಕೆ ನಾವು ಆರ್ಗನೈಸ್ ಮಾಡ್ತಾ ಇದ್ದೀವಿ ಅಂತೇಳಿ ತಿಳಿಸಿದ್ದಾರೆ.
ತೊಗೊಂಡು ಆಮೇಲೆ ಅದಕ್ಕೆ ಫೋನ್ ಮಾಡಿ ಏನೋ ಮಾಡ್ಬಿಡು ಅಂತ ಹೇಳಿದ್ರು.
ನಮ್ಮ ಬಿ ಎಂ ಮೂರ್ತಿ ಸರ್ ಅವರ ಇಪ್ಪತ್ತೈದನೇ ವರ್ಷದ ಒಂದು ಪುಣ್ಯ ಸ್ಮರಣೆಯ ಅಂಗವಾಗಿ ಆ, ಬೃಹತ್ ಉದ್ಯೋಗ ಮೇಳವನ್ನು ಆಯೋಜನೆ ಮಾಡಿದ್ದೀವಿ.
ಫೋನ್ ಮಾಡಿ ಕೇಳಿ ಎಲ್ಲ ಸಮಸ್ಯೆಗಳು
ಇದರಲ್ಲಿ ಈಗಾಗಲೇ ನಾವು ಐವತ್ತಕ್ಕೂ ಹೆಚ್ಚು ಕಂಪನಿಗಳಲ್ಲಿ ಕರ್ಸೋದಕ್ಕೆ ಆ, ಸಂಬಂಧಪಟ್ಟಂಥ ಕಂಪನಿಯ ಎಂಪ್ಲಾಯರ್ಗಳ ಹತ್ರ ಡಿಸ್ಕಸ್ ಮಾಡ್ತಾ ಇದ್ವಿ.
ನಾಷ್ಟ ಮಾಡಬೇಕು. ಇವನೇ ಇವನು ಎಲ್ಲಿ ಬರೋದು ಇವನು ಹೊಸದಾಗಿ ಅಂತ
ನಮಗೊಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಎಂಪ್ಲಾಯರ್ಗಳಿಂದ ಸಿಗ್ತಾ ಇದೆ. ಏನಕ್ಕೆ ಅಂದರೆ ಇಲ್ಲೇ ನಾನು ಬ್ಯಾಂಗ್ಳೂರ್ ನಿಯರ್ ಇರೋದ್ರಿಂದ ಮತ್ತು Chikkaballapur ಡಿಸ್ಟಿಕ್ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಎಂಪ್ಲಾಯರ್ಗಳಿಂದ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ.
ಆಮೇಲೆ ಬೆಳಿಗ್ಗೆ ಬೆಳಗ್ಗೆ ಹೊಸದಾಗಿ ನಾಳೆ ಅವ್ರು
ಈಗಾಗಲೇ ಸುಮಾರು ನಮಗೆ ಐದು ಸಾವಿರಕ್ಕೆ ಹೆಚ್ಚು ಆ, ಅವಕಾಶಗಳಿದೆ ಅಂತೇಳಿ ಅವ್ರು ಆಲ್ರೆಡಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಪ್ರಾಬ್ಲಿ ನಾವು ಅವ್ರಿಗೆ ಟ್ವೆಂಟಿ ಫಿಫ್ತ್ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಒಂದು ಡೆಡ್ಲೈನ್ ಕೊಟ್ಟಿದ್ದೀವಿ ಎಂಪ್ಲಾಯರ್ಗಳಿಗೆ.
ಆಮೇಲೆ ಬರ್ಲಿ ಎಲ್ಲ ನೀವು ಹೋಗಿ ಅವ್ರು ಓದ್ಕೊಂಡು
ಸೊ ನನ್ನ ಪ್ರಕಾರ ಆ, ಒಂದು ಹತ್ತು ಸಾವಿರಕ್ಕೆ ಹೆಚ್ಚು ಉದ್ಯೋಗಾವಕಾಶಗಳು ಇಲ್ಲಿ ಸೃಷ್ಟಿಯಾಗುತ್ತೆ.
ನೀವು ಫೋನಾಗಿ
ಮೇಜರಾಗಿ ನಮಗೆ ಈಗ ಆಲ್ರೆಡಿ ಅಪ್ಲಿಕೇಶನ್ ಕಂಪ್ನಿ ಎಂಪ್ಲಾಯರ್ಗಳು ಬಂದಿರೋದು ಯಾರ್ಯಾರು ಅಂದರೆ S S L C, P U C, I T I diploma ಹಾಗೂ ಎನಿ ಗ್ರ್ಯಾಜುಯೇಟ್ಸ್ಗೆ ಹೆಚ್ಚು ಕಂಪ್ನಿಗಳು ಆಸಕ್ತಿಯನ್ನು ತೋರಿಸಿ ರಿಜಿಸ್ಟ್ರೇಷನ್ ಆಗಿದ್ದಾರೆ.
ಎರಡೇ ಫೋನ್ ಬೇರೆ ನಮ್ದು ನೀವು ಹತ್ತು ಮೀಟಿಂಗ್ ಬರ್ತೀನಿ.
ಅದರಲ್ಲಿ ಮೇಜರ್ ಆಗಿ ಆ, ಒಂದು ಐಫೋನ್ ಮ್ಯಾನುಫ್ಯಾಕ್ಚರ್ ಕಂಪ್ನಿ ನಿಮ್ಮ ಇಂಡಸ್ಟ್ರಿಯಲ್ಲಿ ಇರೋದು, ಸುಮಾರು ಅವ್ರಿಗೆ ಒಂದೂವರೆ ಸಾವಿರ ಜನ requirements, I T I diploma ಮತ್ತು ಪಿ ಯು ಸಿ ಗ್ರಾಜ್ಯುಯೇಟ್ಸ್ ಆಗಿರೋವಂಥವ್ರು ರಿಕ್ವೈರ್ಮೆಂಟ್ಸ್ ಇದೆ.
ಜಾಸ್ತಿ ಮೀಟಿಂಗ್ ಜಾಸ್ತಿ ಇದಾಗಿದೆ, ಅದೆಲ್ಲ ನಾನು ಮೀಟಿಂಗ್
ಹಾಗೆ ಕ್ರಿಯೇಟಿವ್ ಇಂಜಿನಿಯರಿಂಗ್ಸ್ ಅಂತೇಳಿ ಅವ್ರಿಗೆ I T I diploma ಆಗಿರುವಂಥವ್ರು ಐನೂರು ಜನ ರಿಕ್ವೈರ್ಮೆಂಟ್ಸ್ ಇದೆ. ಹಾಗೆ ಮೆಡ್ ಪ್ಲಸ್ ಅಂತೇಳಿ ಅವ್ರಿಗೆ ಡಿ ಫಾರ್ಮಾ, ಬಿ ಬಿ ಫಾರ್ಮಾ ಆಗಿರೋಂಥವ್ರು ಸುಮಾರು ನೂರು ಜನ ರಿಕ್ವೈರ್ಮೆಂಟ್ ಇದೆ. ಹಾಗೆ ಒಟ್ಟಾರೆ ಟಾಟಾ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಅಂತೇಳಿ ಅವ್ರಿಗೆ I T I diploma any graduates ಆದಂಥವ್ರು ಐನೂರು ಜನ ರಿಕ್ವೈರ್ಮೆಂಟ್ಸ್ ಇದೆ Kolar. ಸೊ ಈ ಥರ ಸುಮಾರು ಈಗ ಆಲ್ರೆಡಿ ನಮ್ಮ ಹತ್ರ ಒಂದು ಐವತ್ತು ಕಂಪ್ನಿಗಳು ರಿಜಿಸ್ಟ್ರೇಷನ್ ಆಗಿದ್ದಾರೆ.
ಅಲ್ಲಲ್ಲ ಸರ್, ಇದು ಲಾಂಗ್ ಐತಲ್ಲ, ಲಾಂಗ್.
ಸೊ ಇನ್ನೂ ಸಾಕಷ್ಟು ಕಂಪ್ನಿ ಎಂಪ್ಲಾಯರ್ಗಳು ರೆಸ್ಪಾನ್ಸ್ ತೋರಿಸ್ತಾ ಇರೋದ್ರಿಂದ ಅವರ ಎಲ್ಲರ ಒಂದು ಆ, ಸಹಯೋಗದೊಂದಿಗೆ ಆ, ಈ ಭಾಗದಲ್ಲಿ ಯಾರ್ಯಾರು ಆ, ಉದ್ಯೋಗಾಕಾಂಕ್ಷಿಗಳು ಯುವಕ ಯುವತಿಯರಿದ್ದಾರೆ, ಆ ಬಂದವ್ರಿಗೆಲ್ಲರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಜಾಬ್ ಕೊಡಿಸ್ಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನು ಇಟ್ಕೊಂಡು ಆ, ಕಳೆದ ಒಂದು ಟ್ವೆಂಟಿ ಡೇಸಿಂದ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ.
ಹೌದು, ಚೆನ್ನಾಗಿ ನಾನು ಸರ್, ನೀವು ಬರ್ಬೇಕಲ್ಲ ಸರ್. ನೋಡಿ, ನಮಗೆ ನಾವು ನಮ್ಗೆ ಎರಡು ಮೀಟಿಂಗ್ ಆಗುತ್ತೆ.
ಸೊ ಸೋಷಿಯಲ್ ಮೀಡಿಯಾ ಎಷ್ಟೇ ಆಕ್ಟಿವ್ ಆಗಿದ್ರು ಕೂಡ ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರುವಂಥ ಅಭ್ಯರ್ಥಿಗಳಿಗೆ ರೀಚ್ ಆಗಬೇಕು ಅಂತ ಹೇಳಿದ್ರೆ ಆ, ಪತ್ರಿಕೆ ಮಾಧ್ಯಮದವರ ಪಾತ್ರ ಅತ್ಯಂತ ಮುಖ್ಯವಾಗಿದೆ.
ಜಾಸ್ತಿ ಸರ್. ನೀವು ಇವತ್ತು ನೀವು ಬೇರೆ ಇದು ಸ್ಟೇಟ್ ಮೀಟಿಂಗ್
ಆ ಉದ್ದೇಶದಿಂದ ಆ, ಮುಂದಿನ ದಿನಗಳಲ್ಲಿ ಇನ್ನೊಂದು ಐದು ದಿನದ ಹಾಗೆ ನಿಮಗೆ ಒಂದು ಪ್ರೆಸ್ ನೋಟ್ ಕೊಡ್ತೀವಿ.
ಎಲ್ಲ ಇತ್ತು, ಅದು ಏನೋ ನಾವು ಐವತ್ತು
ಈಗ ಒಂದು ಸಾವಿರ ಜನ ಅಟೆಂಡ್ ಮಾಡ್ತಾರೆ, ಅದರೊಂದು ಆರ್ನೂರು ಏಳ್ನೂರು ಜನ ಜಾಬ್ ಆಗಿ ಇನ್ನು ತ್ರೀ ಹಂಡ್ರೆಡ್ ಮೆಂಬರ್ಸ್ ಜಾಯಿನ್ ಆಗೋದು, ವಾಪಸ್ ಹೋಗೋದು, ಆ ಥರ ಆಗಬಾರ್ದು ಅಂತೇಳಿ ಅವರಲ್ಲಿ ಏನಾದರೂ ಕಮ್ಯುನಿಕೇಷನ್ ಸ್ಕಿಲ್ಗಳು ಅಥವಾ ಇನ್ನೊಂದು ಏನಾದ್ರು ಆ, ಅವ್ರಿಗೆ ಸ್ಕಿಲ್ಲಲ್ಲಿ ಗ್ಯಾಪ್ ಇದ್ದರೆ ಅದನ್ನು ಕೂಡ ಬ್ರಿಡ್ಜ್ ಮಾಡಿ ಅವ್ರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಟ್ರೈನಿಂಗ್ ಕೊಟ್ಟು ಪ್ಲೇಸ್ಮೆಂಟ್ ಕೊಡುವಂಥ ಸಂ ಏನು ಸಂಸ್ಥೆಗಳನ್ನು ಕೂಡ ನಾವಿಲ್ಲಿ ಜಾಯಿನ್ ಮಾಡ್ಕೊತಾ ಇದ್ದೀವಿ. ಸೊ ಹಾಗಾಗಿ ಬರುವಂಥವ್ರು ಎಲ್ಲರಿಗೂ ಕೂಡ ಯಾವ್ದಾದ್ರು ಒಂದು ರೀತಿಯಲ್ಲಿ ಇದು ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಆ, ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
ಪ್ರಪ್ರಥಮ ಬಾರಿಗೆ ಈ ಶಿಡ್ಲಘಟ್ಟ ತಾಲ್ಲೂಕಿನ ಜಂಗಮಕೋಟೆ ಹೋಬಳಿ ಹಾಗೂ ಗ್ರಾಮೀಣ ವಿದ್ಯಾಭಿವೃದ್ಧಿ ಸಂಸ್ಥೆ Gnana Jyothi ಶಾಲೆಯ ಆವರಣದಲ್ಲಿ ನಾವು ಬೃಹತ್ ಉದ್ಯೋಗ ಮೇಳವನ್ನು ಹಮ್ಮಿಕೊಬೇಕು ಅನ್ನೋ ಒಂದು ಕಾರ್ಯಕ್ರಮ ಡಿಸೆಂಬರ್ ಆರನೇ ತಾರೀಕು ಕಾರ್ಯರೂಪಗೊಳ್ಳಿದೆ. ಅದಕ್ಕಾಗಿ ಎಲ್ಲ ಪತ್ರಿಕಾ ಮಿತ್ರರಲ್ಲಿ ನಮ್ಮ ನಮ್ಮ ಮನವಿ ಇಷ್ಟೇ, ಈ ಒಂದು ಮಾಹಿತಿಯನ್ನು ನಮ್ಮ ಆ, Chikkaballapur ಜಿಲ್ಲೆ, Kolar ಜಿಲ್ಲೆ ಹಾಗೂ ವಿವಿಧ ನಮ್ಮ ಆ, ಗ- ಬೆಂಗಳೂರು ಗ್ರಾಮಾಂತರ ಪ್ರದೇಶಗಳಿಗೆ ಮಾಹಿತಿಯನ್ನು ತಿಳಿಸಿ ಹೆಚ್ಚು ಹೆಚ್ಚು ಆ, ಯುವಕ ಯುವತಿಯರು ಈ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಇಲ್ಲಿಯ ಒಂದು ಸದುಪಯೋಗವನ್ನು ಪಡ್ಕೋಬೇಕು.
ಬೆಂಗಳೂರು ಗ್ರಾಮಾಂತರ.
ಕಲಿಯೋದು ಎಷ್ಟು ಮುಖ್ಯವಾಗಿರುತ್ತೆ, ಅದರ ಜೊತೆಗೆ ಉತ್ತಮವಾದ ಭವಿಷ್ಯವನ್ನು ರೂಪಿಸ್ಕೋಬೇಕಂದ್ರೆ ಉತ್ತಮವಾದ ಉದ್ಯ ಉದ್ಯಮಿಗಳನ್ನ ಹುಡ್ಕೊಂಡು ಅಲ್ಲಿ ನಾವು ಕೆಲಸ ಮಾಡೋದು ತುಂಬ ಅವಶ್ಯಕವಾಗಿರುತ್ತೆ. ಹಾಗಾಗಿ ನಮ್ಮ ಶಾಲೆಯ ಆವರಣದಲ್ಲಿ ಈ ಉದ್ಯೋಗ ಮೇಳದಲ್ಲಿ ಒಳ್ಳೆ ಒಳ್ಳೆ ಕಂಪನಿಗಳು ಒಳ್ಳೆ ಉದ್ದೇಶದಿಂದ ಹಲವಾರು ಜಾಬ್ ಆಪರ್ಚುನಿಟೀಸ್ನ ಓಪನಿಂಗ್ಸ್ ಇಟ್ಕೊಂಡು ಬರ್ತಾ ಇದ್ದಾರೆ. ಅವರುಗಳಿಗೂ ನಾವು ಉತ್ತಮ ಅಭ್ಯರ್ಥಿಗಳನ್ನ ಕೊಡುವಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದೇವೆ. ಹಾಗಾಗಿ ಯುವಕ ಯುವತಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಹಾಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ನಾನು ಈ ಒಂದು ಪ್ರೆಸ್ ಮೀಟ್ನಲ್ಲಿ.